ಸಾವಯವ ಕೃಷಿ ಈಗ ಸಾಯುವ ಕೃಷಿಯಲ್ಲಿ ಆಯಿತು. ಎಂತೇಳಿ ಹೇಳಿದರೆ, ಸಗಣ ಗೊಬ್ಬರ, ಹಟ್ಟಿ ಗೊಬ್ಬರ ಹಾಕಿ ಅದು ತೋಟಕ್ಕೆ ಬುಡಕ್ಕೆ ಹಾಕಿದರೆ ಮಣ್ಣು ಹಾಕಿ ಮುಚ್ಚುವ ಕ್ರಮ ಇತ್ತು. ಈಗ ನಾವು ಲೇಬರು ಅಡಕೆ ರೇಟಲ್ಲಿ ಆ ಕೆಲಸ ಎಲ್ಲ ಮಾಡಿ ಎಂಬ ಎಡಿತಿಲ್ಲ ಯಾರಿಗೂ. ಅಷ್ಟಪ್ಪ ಎಂತ ಆಯ್ತು, ಗೊಬ್ಬರ ಸರಿ ಕುಂಬಾಗದೆ ರಜಾ ಪಸೆ ಬಂದ ಕೂಡಲೇ ಅದರಲ್ಲಿ ಗೊಬ್ಬರದ ಹುಳು ಆಗುತ್ತು. ಗೊಬ್ಬರದ ಹುಳುವಾಗಿ ಮತ್ತೆ ಅದು ಕೂರ್ಬಯಪ್ಪದು. ಈ ಸಾವಯವ ಕೃಷಿಲಿ ಎಂತ ಹೋದರೆ ಕೆಮಿಕಲ್ ಯಾವುದು ಬಿಟ್ಟಿದಿಲ್ಲ ಹೇಳಿದರೆ ಸುತ್ತೂ ಕೆಮಿಕಲ್ ಬಿಡುವಾಗ ಎಲ್ಲ ಕ್ರಿಮಿಕೀಟಗೆ ಸಾವಯವ ತೋಟಕ್ಕೆ ಬಂತು. ಇದಕ್ಕೆ ಎರಡು ಮೂರು ಸರ್ತಿ ಆಗಿ ತಿರಿ ತಿಂದು ಅದಕ್ಕೆ ಉಪ್ಪುದೆ ಇದು ಹೊಯ್ಗೆ ಮಿಶ್ರ ಮಾಡಿ ಹಾಕಿ ಸರಿಯಾಗಿ ಪಿಕಪ್ ಆತು. ಇದು ನೆಟ್ಟ ಸಸಿಯಲ್ಲಪ್ಪ, ತೋಟದಲ್ಲಿ ರಜೆ ಉಪದ್ರ ಅಂಬ ತೆಂಗಿನ ಸಸಿಯ ಗರ್ಪಿ ತೆಗೆದರೆ ಇನ್ನು ದೋಷ ಬಪ್ಪದ ಬೇಡಲ್ಲಿ ಅಲ್ಲಿಗೆ ಬಿಟ್ಟದು. ಒಳ್ಳೆ ಹುಷಾರಾಗಿ ಬಂತು. ಹುಷಾರಾಗಿ ಬಂದು ಮೊನ್ನೆ ಎಂತ ಆತು ಹೇಳಿದರೆ, ಚೆಂದ ಆತೋಳಿ ಅಪ್ಪಗ ಇದ ಇಡೀ ಹೊಟ್ಟೆ ಮಾಡಿ ಇದರ ತಿರಿಯನ್ನು ತಿಂದ ಕೊಟ್ಟು ಇಡೀ ತಿರಿಯ ತಿಂದು ಮಗಚಿ ಬಿದ್ದಪ್ಪಳೆ ಮತ್ತೆ ಅಂದಾಜು ಅದ್ದದು. ದಿನಾ ಗೋಷ್ಠಿ ಮಾಡಿ ಇಟ್ಟಿದ್ದಪ್ಪ. ಇದರಲ್ಲೆಲ್ಲ ಮೊಟ್ಟೆ ಇಕ್ಕು ಆತು. ಈ ಸಸಿಯ ಆಸೆ ಇನ್ನಿಲ್ಲ. ಇನ್ನಿದರಲ್ಲಿ ತುಂಬ ಕೂರ್ಬಾಯಿಯ ಗೂಡು ಇದರಲ್ಲಿದ್ದು. ಇದ ತಿರಿಯೇ ಕೊಳದತ್ತು. ಇನ್ನಿದು ಏಳೇಳು ಜನ್ಮಕ್ಕೂ ಇದು ಬಪ್ಪಲಿಲ್ಲ ಖಂಡಿತ. ಇದಲ್ಲಿಕ್ಕೀಗ ಮೊಟ್ಟೆ ಇದ ಕೂರ್ಬಾಯಿ ಇದ ಅಲ್ಲತ್ತ. ಅದಕ್ಕೆ ಮದ್ದು ಮಾಡಕ್ಕೀಗ ಚಿಮ್ನೆಣ್ಣೆ ಎರೆದರೆ ಸಾಯ್ತು, ಪೆಟ್ರೋಲ್ ಎರೆದರೆ ಸಾಯ್ತು. ಪೆಟ್ರೋಲಿಗೆ 110 ರೂಪಾಯಿ ಇದ್ದು. ನಮ್ಮ ಹತ್ರ ಕಾಯಿ ಸೊಪ್ಪು, ಅಡಕೆ ಸೊಪ್ಪು ಬೇಕಾಷ್ಟು ಇದ್ದು. ಮೆಲ್ಲಾಂಗೆ ಹೊಗದು ಹೊಗದು ಅದು ಸಾಯೋದು. ಬಂಗ ಬಂದು ಬಂಗ ಬಂದೇ ಸಾಯಕ್ಕದು. ಇದೆಲ್ಲ ಅದರ ತಿರಿ ತೆಗೆದು ಇದೆಲ್ಲ ಇದ್ದು ನೋಡಿ. ಬಾ ಇದ, ಇದ, ಬಾ, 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 ಬಾ. ಇದರಲ್ಲಿ ಇದ್ದು, ಇದ ಅಲ್ಲ ಬತ್ತು. ಬಂದದಕ್ಕೆ ಪಾಪಕರ್ಮ ಎಂತ ಇಲ್ಲ. ನಮ್ಮ ತಿಂದದಕ್ಕೆ ಇದ ಹಿಂಗೆ ಬೊಡಿಸೇ ಕೊಲ್ಲೆಕ್ಕವಳ ಅಂತ ಇದು ಮಾಡಲಾಗ. ಬಿದ್ದು ಹುಟ್ಟಿದೆ ಅಂಬ ಸಸಿ ಒಳ್ಳೆ ಗುಂಡು ಗುಂಡು ಲಾಯ್ಕ್ ಇದ್ದು ಎಂಬ ತೋಟದ ಉಪದ್ರ ತೆಂಗಿನ ಸಸಿ ಅಲ್ಲದ ಇರ್ಲಿ ಹೇಳಿ ಮಡಗಿದೆ. 5-6 ವರ್ಷ ಆತು, ಸುಮಾರು ಸರ್ತಿ ಅದರ ತಿರಿ ತಿಂದತ್ತು.
ಉಪ್ಪು ಹೀಗೆ ಹಾಕಿ ಸುಧಾರಿಸಿ ಸುಧಾರಿಸಿ ಇಷ್ಟು ದೊಡ್ಡ ಆತು. ಇಷ್ಟು ದೊಡ್ಡ ಆದಿಕ್ಕಿ ಈಗೆಂತಾತು, ಮೊನ್ನೆ 4 ಜಾತ್ರೆ ಇದೆ, ಇದು ಆಗಿ ಇಲ್ಲಿ ದೊಡ್ಡಪ್ಪ ಇದರ ಬುಡ ನೋಡಲಿ ನಮಗೆ ಅಡಿಗೆ ಇದೆ. ಅಪ್ಪ ತೆಂಗಿನ ದೊಡ್ಡ ದೊಡ್ಡ ಮರದ ಎಡಲಿ ಕೂರ್ಬೈದಿಂದರೆ ನಮಗೆ ಹತ್ತಿ ನೋಡಲಿ ಇಡ್ತಾ. ಈ ವರ್ಷ ಆರು ಮರ ಹೋತು. ಅದು ಅಲ್ಲಿ ಒಂದು ಕೊಬೆ ಹೋದ ಮರ ಇದ್ದು ಒಳ್ಳೆ ಗುಂಡು ಗುಂಡಾಗಿ ಬೇಕಾಷ್ಟು ಇದ್ದದ್ದು. ಒಟ್ಟಿನ ನವಿಲುಗಳದ್ದೇ ಕೂಪದು. ತೆಂಗಿನ ಕೊಬೆಲಿ ನವಿಲುಗಳದ್ದೇ ಗೂಡು ಕಟ್ಟಿತ್ತು, ಕೂರ್ಬಾಯಿ ಗೂಡು ಕಟ್ಟಿತ್ತು. ಮಾಡಿ ನೋಡಿ, ಇಷ್ಟು ದೊಡ್ಡ ಹೊಟ್ಟೆ ಮಾಡಿದ್ದೇ ಗೊತ್ತಾಯ್ದಿಲ್ಲ. ಮೊದಲು ಮಾಡಿಪ್ಪಾಗ ಸಣ್ಣ ಸಣ್ಣಾಗಿದೆ, ಇದರಲ್ಲಿ ಇಕ್ಕು ಬೇಕಾಷ್ಟೆಲ್ಲ ಗೂಡುಗಳೇ ಇಪ್ಪದು. ಬಾಕಿ ತೋಟಕ್ಕೆ ಉಪದ್ರ ಆಗದಂಗೆ ನೋಡಿ ಕಿಚ್ಚು ಹಾಕುವಾಗ ಮೆಲ್ಲಂಗೆ ಹೋಗದೆ ಹೋಗದೆ ಹೋಗ್ತದೆ. ಒಂದು 2 ದಿನ ಕಿಚ್ಚು ಹಾಕುವ. ತೋಟಕ್ಕೆ ಕಿಚ್ಚು ಹರಡದಂಗೆ ಮತ್ತೆ ನೋಡು, ಮೆಲ್ಲಂಗೆ ಹೊಗೆ ಹಾಕಿ ಹಾಕಿ ತೆಗವ ಇದ್ದಾರೆ. ಕೆಸಿಗಂಪ ತೋಟಲ್ಲೇ ಇರ್ತಾನೆ, ನಾವಲ್ಲಿ ದೊಡ್ಡ ತೊಂದರೆ ಅಪ್ಪಲೆ ಎಂಥದಿಲ್ಲ ಇದರಲ್ಲಿ. ಕಿಚ್ಚು ಬೇಗ ಹೋದರೆ ಕೂಡಲೇ ಸ್ಪ್ರಿಂಕ್ಲರ್ ಬಿಟ್ಟರೆ. ಇನ್ನೊಂದು ಒಬ್ಬನ ತೋಟಕ್ಕೆ ಹೋಗಿ ಅದು ಇನ್ನು ತಿಂಬುದು ಬೇಡ. ಇಲ್ಲಿ ಉತ್ಪತ್ತಿ ಆದದ್ದು ಇಲ್ಲೇ ಸಾಯಲಿ, ಬೇರೆ ಯಾರಿಗೂ ಉಪದ್ರವ ಬೇಡ. ನಾವೆಷ್ಟು ಉಪದ್ರ ಆದರೆ ಸಹಿಸೆಂಬುದು ಅಲ್ಲ, ಇನ್ನು ನೋಡ್ಲಂತ ಇಲ್ಲ. ಇನ್ನೊಬ್ಬಂಗೆ ಉಪದ್ರ ಮಾಡೋದು ಬೇಡ ಅದು. ಅಂಬಗ ಈ ಜೀವರಾಶಿಗೆಲ್ಲ ಬೇಕಾದದ್ದೇ. ಈ ಭೂಮಿಲಿ ಹುಟ್ಟಿದ್ದಕ್ಕೆಲ್ಲ ಬದುಕುವ ಇದ್ದಿದ್ದು, ಬದುಕಲು ಅದಕ್ಕೆ ಬೇರೆ ದಾರಿ ಇದ್ದಾನೆ. ನಾವು ನೆಟ್ಟ ತೆಂಗಿನ ಸಸಿ ಆಯಕೋ, ಅದಕ್ಕೆ ಜಾಗ ಎಷ್ಟಿದ್ದು, ಬ್ರಹ್ಮಾಂಡ ಎಷ್ಟು ದೊಡ್ಡದಿದ್ದು, ಬೇಕಾ ಅಲ್ಲೆಲ್ಲ ಹೋಗಲಿ. ನಮ್ಮ ಕೃಷಿ ಭೂಮಿಲೇ ಮಾಡಿದ್ದಕ್ಕೆ ಹೀಗೆ ಇದೆ. ನಮ್ಮ ಸಂಸ್ಕೃತಿಗೂ ನಮ್ಮ ಇದಕ್ಕೂ ಧಕ್ಕೆ ಬಂದರೆ ಮಾಡಕ್ಕದ್ದು ಹೀಗೆ, ಅಲ್ಲಿ ವ್ಯತ್ಯಾಸ ಎಂತ ಇಲ್ಲ. ನಮ್ಮ ವ್ಯವಸ್ಥೆಗೆ ಉಪದ್ರ ಆದರೆ ಇದೇ ದಾರಿ ಇದೆ. ಹೊತ್ತುಂಡಿ ಹೊತ್ತುಂಡಿ ಕೆಳ ಬಂದಪ್ಪ ಎರಡನೇ ಕೆಳಂದ ಸರಿ ಮಾಡಿ ಕೊಡುವ. ಹೌದಾ? ಇದಕ್ಕೆ ಸುಮಾರು ಹೊತ್ತಿಯಾತು ಉಪ್ಪು ಹುಳಿಗೋಡೆ ಹಾಕೋದು. ಕೆಂಡಾಳಿ ಸಸಿ ಅವಕ್ಕೆ ಭಾರಿ ರುಚಿ ಅಪ್ಪದು. ಕೆಂಡಾಳಿ ಸಸಿ ಅಂದರೆ ಭಾರಿ ರುಚಿ ಅಪ್ಪದು. ನಾವು ಕುಡಿಯಲೆಲ್ಲ ತಪ್ಪದಿದ್ವಿ.
ಇದು ಹಾಕಿ ರಜಾ ಕಂಟ್ರೋಲ್ ಆಗ್ತದೆ. ತಿರಿಯ ಸುಮಾರು ಇದೆಲ್ಲ ಕೂರ್ಬಾಯಿ ತಿಂದು ಹಿಂಗೆ ಆಡ್ದದು. ಈಗ ಇಲ್ಲಿಂದ ತಿಂದು ಇದು ಮೇಗೆ ಹೋಗ್ತಿದ್ದ. ಆಚೆ ಸಿಕ್ತು ತೋಟ. ಈ ಹೊಂಡಲ್ಲಿ ಮೂರು ಸರ್ತಿ ಆಗ್ತದೆ ತೆಂಗಿನ ಸಸಿ ನೆಟ್ಟದ್ದು. ದೊಡ್ಡಪ್ಪಗ ಕುರುಬಾಯಿ ತಿಂದು ಸಾಕು. ಈಗ ಇಲ್ಲಿ ಹೊಟ್ಟೆ ಮಾಡಿ ಇದು ಇದಾದದ್ದು. ಹುಷಾರಪ್ಪಲ್ಲ ಬಿಟ್ಟಿಲ್ಲ. ಕೆಂದಾಳಿ ಹೇಳಿದರೆ ಅದಕ್ಕೆ ಭಾರಿ ರುಚಿ. ಮೊದಲು ಎಟಕ ಮಾಡೋದು ಇದಕ್ಕೆ. ಉಪ್ಪು ಹಾಕಿ ಹೊಯ್ಗೆ ಹಾಕಿ ಬಿಟ್ಟಿದ್ದಾರೆ ರಜೆ ರಜೆ. ಇದು ತಿಂದು ಸುಮ್ಮನೆ ಕಟ್ಟಿದ್ದೀರ. ಉಪ್ಪು ಹಾಕಿದಲ್ಲಿ ಹತ್ತಿದೆ. ಇದು ಸಣ್ಣ ಸಸಿಯಾಗಿಪ್ಪಾಗ ನಾವು ನೋಡಲೇ ಇದು ಮೇಗ ಹೋದಂತ ನಾವು ನೋಡಲೇ ಈಗ. ಇದು ಒಳ್ಳೆ ಸಸಿ ತಿಂದು ತುಂಡಾಗಿ ಬಿದ್ದ ಈಗ. ಇದು ಬೆಳವದಲ್ಲಿಗೆ ಇದು ಇಲ್ಲಿಂದ ಹೊಟ್ಟೆ ಮಾಡಿ ಇಟ್ಟಿದ್ದು ಮೊದಲು. ಇದು ತಿಂದಿದ್ದಿಲ್ಲ ಈಗ. ಈಗ ನೋಡು, ಪೆಟ್ಟಾಗಿದೆ ಯಾಕೆ ಈಗ. ಇಲ್ಲಿ ತಿಂದದೇ ಅದು ಬದುಕಿ ಮೇಗೆ ಬಂತಿದೆ, ಮೇಗೆ ನೋಡು. ಈಗ ಹ್ಞೂ ಉಪ್ಪು ಹಾಕಿದಾಗ ಅದು ಅಲ್ಲಿಗೆ ಸತ್ತಟ್ಟು ಮುಂದೆ ಬಂತು ಚಿಗಿದುಂಡು, ಇಲ್ಲದ್ರೆ ಹೋಗ್ತಿತ್ತು ಇದು. ರಜ್ಜೆ ಉಪ್ಪುದ ಹೊಯ್ಗೆ ಹಾಕಿಬಿಟ್ಟು ಸಾಕು ಈಗ. ಇಲ್ಲ, ಇನ್ನು ಅದನ್ನೆಲ್ಲ ಮೂಡಪ್ಪ ನೋಡಿ, ಇದಕ್ಕೆ ಆಟಕ ಬಂದ ಶುರು ಮಾಡ್ತದೆ ಈಗ. ಇದು ರಜಾ ಕಸಿ ಟೈಪ್ ಈಗ. ಅದನ್ನು ಉಪ್ಪು ಹಾಕಿ ಬಿಟ್ಟಿದೆ, ಇದರಲ್ಲಿ ಹತ್ತಿದ್ದು ತಿಂದು ಹಾಕಿದ್ದದು. ಕೆಳ ಇಪ್ಪಾಗ ನಾವು ಹಿಡಿಕು ಮೇಗೆ ಹತ್ತಿ ನಾವು ಮಾಡಲಿಕ್ಕೆ ಇದೆಲ್ಲ. ಮೇಗೆ ಹೊಪ್ಪನಾರ ಮಾಡಿ ಬಿಡುದು ಅಷ್ಟೇ, ಮತ್ತೆ ದೇವರ ಕೈಲಿ ಇದ್ದು. ಇದು ಕೂಡು ಮೊದಲು ಇದ್ದದ್ದು. ಇನ್ನು ಇದರ ಅಟ್ಯಾಕ್ ಮಾಡೋದು ಈಗ. ಇದು ಚೂರು ಹೈಬ್ರಿಡ್ ಸಸಿ ಇದು. ಇದರಲ್ಲಿ ಹತ್ತಿದೆ, ಇದರಲ್ಲಿ ಇಲ್ಲ. ಹಾಗೆ ಸಾವಯವ ಕೃಷಿಕ, ಸಾಯುವ ಕೃಷಿಕ. ಇಂಥರ ಮಾಡಿದ್ರೆ ರಜೆ ರಜೆ ವಿಷ ಬಿಡುತ್ತೆ ಮತ್ತು ಒಳ್ಳೇದವಳು ಇನ್ನು.
ಮಕ್ಕಳು ಹೇಳಿದವು, ಅಪ್ಪ ಒಂದು ಮುಂಡಿ ಚಕ್ಕೆ ಹಣ್ಣಪ್ಪಲ ಆಗಿ ಒಂದು ಇದ್ದೋಳಿ. ಹೇಳಿಟ್ಟಿ ಓಲೆ ಬಪ್ಪಗ ಮರುದಿನ ಹಂದಿ ತಿಂದಾಯ್ತು. ಇಂದು ಒಂದು ವಾರ ಆಟಿದ. ಇದು ಕಾಟು ಮುಂಡಿ ಚಕ್ಕೆ, ಸಸಿ ಎಷ್ಟು ಔಟು. ಇದು ಹಿಂಗಿತ್ತ ತಲೆ, ಮುಳ್ಳಿಪ್ಪ ಜಾತಿದು. ಮೆಣಸುಕಾಯಿಗೆಲ್ಲ ಭಾರಿ ರುಚಿ ಔಟು. ಈಗ ಹೊಸ ಸಸಿ ಬಂದಾಗೆಲ್ಲ ಇದಾರಿಂಗು ಬೇಡ. ನಿಜವಾಗಿ ಇದು ಒಳ್ಳೆ ಮುಂಡಿ ಚಕ್ಕೆ, ಇಲ್ಲಿ ಮಡಿ ಇದ್ದಿದ. ಬೆಳ್ಳಿ ಟೈಪು. ಒಳ್ಳೆ ಸೀವುಡೆ ರುಚಿ ಇತ್ತು. ಗೊಬ್ಬರ ಹಾಕಿದ್ರೆ ದೊಡ್ಡ ದೊಡ್ಡ ಔಟು, ಒಂದು 3 ಕಿಲೋ ಎಲ್ಲ ಬರ್ತಿದ್ದು. ಮುಳ್ಳಿದ್ದು ಕಂಡಾಪಟ್ಟೆ. ಇದೆಲ್ಲ ನೆಡ್ಲ ಅಲ್ಲಿ. ಇದು ನೆಟ್ಟ 1-1.5 ವರ್ಷದಲ್ಲಿ ಇದರಲ್ಲಿ ಕಾಯಿ ಹಾಕು. ಇಲ್ಲಿ ಮಾತ್ರ ಕಬ್ಬು ಉಂಟು ಹಂದಿ ತಿಂಬಲೆ, ಬಾಕಿ ಎಲ್ಲ ಕಬ್ಬು ಹಂದಿ ತಿಂದು ಆತು. ಇಲ್ಲಿ ಮೆಗ್ಗಿ ಹಲಸಿನಕಾಯಿ ಬೆಳೆದಿಗ ಇದ್ದು ತುಂಬ ಮೇಲ್ಗಡೆ ಅದರಲ್ಲಿ. ಇದು ಬೇಕಾ? ಕಬ್ಬಿಂಗೆಲ್ಲ ಕಾಡು ಬಂತು, ಕಡೋದಾಯಿಲ್ಲ. ಕಾಮ ಹರೇ ರಾಮ, ತುಂಬ ದೀರ್ಘ ಆಗಿ ಕಾಣಚೂರು ಒಟ್ಟಾರೆ ಮಾಡಿ ಒಂದು ಬತ್ತೆ. ಹರೇ ರಾಮ.